ಎಲ್ರಿಗೂ ನಮಸ್ಕಾರ. Welcome back to my YouTube channel. ನವರಾತ್ರಿಯ ಮೂರನೇ ದಿನವಾದ ಇವತ್ತು ದುರ್ಗಿಯ ನವಾವತಾರಗಳಲ್ಲಿ ಮೂರನೇ ಅವತಾರ ಚಂದ್ರಘಟ್ಟ ದೇವಿಯನ್ನು ಪೂಜಿಸುತ್ತಾರೆ. ನಾನು ಚಂದ್ರಘಟ್ಟ ದೇವಿಯ ಪೂಜಾ ವಿಧಾನ, ಮಂತ್ರ, ಮಹತ್ವದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆಗಂಟ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಂದ್ರಘಟ್ಟ ದೇವಿ ಹೇಗಿರುತ್ತಾಳೆ ಎಂದರೆ, ಇವಳು ಪಾರ್ವತಿಯ ದೇವಿಯ ಮೂರನೇ ಅವತಾರ. ಈಕೆಗೆ 10 ಕೈಗಳಿವೆ. 10 ಕೈಗಳಲ್ಲಿ ಶಸ್ತ್ರಾಸ್ತ್ರವನ್ನು ಹಿಡಿದುಕೊಂಡು ಸಿಂಹವಾಹಿನಿಯಾಗಿರುತ್ತಾಳೆ. ಕಠಿಣ ತಪಸ್ಸಿನ ಮೂಲಕ ಶಿವನನ್ನು ಮೆಚ್ಚಿಸಿ ಮದುವೆಯಾಗಲು ತೀರ್ಮಾನಿಸುತ್ತಾಳೆ. ಹಿಮವಂತ ಹಾಗೂ ಮೈನಾದೇವಿಯ ಮಗಳು ದೇವಿ. ಮದುವೆ ಮೆರವಣಿಗೆಯಲ್ಲಿ ಶಿವನು ಸ್ಮಶಾನವಾಸಿಯಾಗಿರುತ್ತಾನೆ. ಬೂದಿಯಿಂದ ಮುಚ್ಚಲ್ಪಟ್ಟ ಶರೀರ, ಕೊರಳಿನಲ್ಲಿ ಸುತ್ತಿದ ಹಾವು, ಅಂಟಿನಂತಿರುವ ಜಡೆ, ಅವನೊಂದಿಗೆ ದೆವ್ವಗಳು, ಗಣಗಳು, ಋಷಿಮುನಿಗಳು, ಅಘೋರಿಗಳು ಇರುತ್ತಾರೆ. ಇದನ್ನು ನೋಡಿ ಪಾರ್ವತೀ ದೇವಿಯು ಮೂರ್ಛೆ ಹೋಗುತ್ತಾರೆ. ಇದನ್ನು ಕಂಡು ಶಿವನಿಗೆ ಮುಜುಗರವಾಗಬಾರದೆಂದು ಭಯಾನಕ ರೂಪವಾಗಿ ಚಂದ್ರಘಟ್ಟಿಯಾಗಿ ಪರಿವರ್ತನೆಯಾಗುತ್ತಾಳೆ. ಚಿನ್ನದ ಮೈಬಣ್ಣವನ್ನು ಹೊಂದಿದ ಚಂದ್ರಘಟ್ಟ ದೇವಿಯು 10 ಕೈಗಳಲ್ಲಿ ಒಂದೊಂದು ಆಯುಧಗಳನ್ನು ಹಿಡಿರುತ್ತಾಳೆ. ಒಂದರಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಗಂಟೆ, ಮಂಡಲ ಹಾಗೂ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪ ತಾಳುತ್ತಾಳೆ. ಆಗ ಶಿವನಿಗೆ ರೂಪ ತಾಳಲು ಚಂದ್ರಘಟ್ಟ ದೇವಿ ಪ್ರೇರೇಪಿಸುತ್ತಾಳೆ.
ಆಗ ಶಿವ ಪಾರ್ವತಿಯ ಮಾತಿಗೆ ಒಪ್ಪಿ ತನ್ನ ನಿಜವಾದ ರೂಪವನ್ನು ತಾಳುತ್ತಾನೆ. ಇದರಿಂದ ಮದುವೆಯಲ್ಲಿದ್ದಂತಹ ಜನರು ಅಚ್ಚರಿಗೊಳ್ಳುತ್ತಾರೆ. ನಂತರದಲ್ಲಿ ಶಿವ ಪಾರ್ವತಿ ಇಬ್ಬರೂ ಮದುವೆಯಾಗುತ್ತಾರೆ. ಇದು ಚಂದ್ರಘಟ್ಟ ದೇವಿಯ ದಂತಕಥೆಯಾಗಿದೆ.
ಚಂದ್ರಘಟ್ಟ ದೇವಿಯ ಪೂಜಾ ವಿಧಾನವನ್ನು ಹೇಗೆ ಮಾಡಬೇಕು ಅಂದರೆ, ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಶುಭ್ರ ಬಟ್ಟೆಯನ್ನು ತೊಟ್ಟು ಮನೆಯಲ್ಲಿ ಸ್ವಚ್ಛವಾದ ಸ್ಥಳದಲ್ಲಿ ಚಂದ್ರಘಟ್ಟ ದೇವಿಯ ಚಿತ್ರವನ್ನು ಇಟ್ಟು ದೇವಿಯ ವಿಗ್ರಹವನ್ನು ಕೇಸರಿ, ಗಂಜಲ, ಹೂವಿನ ನೀರಿನಲ್ಲಿ ಸ್ನಾನ ಮಾಡಿಸಿ ಮೇಜಿನ ಮೇಲೆ ಇರಿಸುವ ಮೂಲಕ ಪೂಜೆ ಪ್ರಾರಂಭಿಸಬೇಕು. ನಂತರ ಆಕೆಗೆ ಚಿನ್ನದ ಬಣ್ಣದ ಬಟ್ಟೆಯನ್ನು ಹೊದಿಸಿ ಕಮಲದ ಹೂಗಳನ್ನು ಇಟ್ಟು ಮೊದಲನೇದಾಗಿ ದೇವಿಗೆ ತಿಲಕವನ್ನು ಹಚ್ಚಿ ಮತ್ತು ಹೂವಿನ ಹಾರವನ್ನು ಹಾಕಿ ಅನಂತರ 16 ವಿಧದ ಅರ್ಪಣೆಯನ್ನು ನೀಡಿ ಆರತಿ ಮಾಡಿ ಚಂದ್ರಘಟ್ಟ ದೇವಿಗೆ ಭಕ್ತಿಯಿಂದ ಪೂಜೆ ಮಾಡಿದರೆ ನಮ್ಮ ಕುಟುಂಬದಲ್ಲಿ ಶ್ರೇಯಸ್ಸು ಉಂಟಾಗುತ್ತದೆ ಎಂಬ ನಂಬಿಕೆ ಇದೆ. ದೇವಿಯನ್ನು ಪೂಜಿಸುವಾಗ ಈ ರೀತಿಯ ಮಂತ್ರಗಳನ್ನು ಹೇಳುವುದರ ಮೂಲಕ ಚಂದ್ರಘಟ್ಟ ದೇವಿಯನ್ನು ಪೂಜಿಸಬೇಕು. ಓಂ ದೇವಿ ಚಂದ್ರಘಟಾಯೇ ನಮಃ, ಓಂ ದೇವಿ ಚಂದ್ರಘಟಾಯೇ ನಮಃ ನಮಃ. ಪಿದಾಂಜ ಪ್ರವರಾರುಧ ಚಂದಕೋಪಸ್ರ ಕೈರುತ ಪ್ರಸಾದಂ ತನುತೆ ಮಧ್ಯಮ ಚಂದ್ರಘಟೀತಿ ವಿಶ್ರುತ.
ದೇವಿಯನ್ನು ಹೀಗೆ ಧ್ಯಾನ ಮಾಡ್ಬೋದು. ವಂದೇ ವಂಚಿತಾಲಭಯ ಚಂದ್ರಾಕೃತ ಶೇಖರಂ ಸಿಂಹರೂಢ ಚಂದ್ರಘಟ ಯಶಸ್ವಿನಿಂ ಮಣಿಪುರ ಸ್ಥಿತಂ ತೃತೀಯ ದುರ್ಗತಿನೇತ್ರಂ ಶಂಖ ಗದಾ ತ್ರಿಶೂಲ ಚಾಪಚರ ಪದ್ಮಕಮಂಡಲು ಮಾಲಾ ವರಭೀತಕರಂ ಪೀತಾಂಬರ ಪರಿಧಿಂ ಮೃದುಹಾಸ ನಾನಾಲಂಕಾರ ಭೂಷಿತಂ ವಂಜೀರ ಹಾರ ಕೇಯೂರ ಕಿಂಕಿಣಿಂ ರತ್ನಕುಂಡಲ ಮಂಡಿಯಂ ಪ್ರಫುಲ್ಲ ವದನ ಬಿಂಬಾಧಾರ ಕಾಂತ ಕಂಪೋಲಂ ತುಂಗಂ ಕುಂಚಂ ಕಾಮಿನೀಯಂ ಲಾವಣ್ಯಂ ಕ್ಷೀಣಾಕಾತಿ ನೀತಂ ಬನ್ನಿನ್.
ಧ್ಯಾನ ಮಾಡುವುದರಿಂದ ಚಂದ್ರಘಂಟ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಚಂದ್ರಘಂಟ ದೇವಿಯ ಪೂಜೆ ಮಾಡುವುದರಿಂದ ನಮಗೆ ಏನು ಅನುಕೂಲವಾಗುತ್ತದೆ ಎಂದರೆ, ಮನಸ್ಸಿನಲ್ಲಿರುವ ಭಯವೆಲ್ಲ ನಿವಾರಣೆಯಾಗಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಲ್ಲ ವಿಶ್ವಾಸ ಬೆಳೆಯುತ್ತದೆ. ದೇವಿಯ ಮಸ್ತಕದಲ್ಲಿರುವ ಚಂದ್ರಘಂಟೆಯ ನಾದವು ಋಣಾತ್ಮಕ ಶಕ್ತಿ, ದುಷ್ಟಶಕ್ತಿಗಳನ್ನೆಲ್ಲವನ್ನೂ ದೂರ ಮಾಡಿ ಈ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಈಕೆಯನ್ನು ಪೂಜೆ ಮಾಡಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಮನೆಯಲ್ಲಿ ಶುದ್ಧಿ ಉಂಟಾಗುತ್ತದೆ.
ಯಾರು ಜೀವನದಲ್ಲಿ ಭರವಸೆಯನ್ನು ಕಳೆದುಕೊಂಡು ವ್ಯವಹಾರದಲ್ಲಿ ಹೊಸ ಹಾದಿಯನ್ನು ತುಳಿಯಲು ಇಚ್ಛಿಸುತ್ತಾರೆಯೋ ಅವರು ಈ ದೇವಿಯನ್ನು ಪೂಜೆ ಮಾಡಿದರೆ ಅವರು ಸಾಗುವ ಹಾದಿ ಯಶಸ್ಸಿನ ಮೆಟ್ಟಿಲೇರಲು ಸಹಾಯಿಸುತ್ತಾಳೆ. ಹೀಗಾಗಿ ನವರಾತ್ರಿಯ 3ನೇ ದಿನ ಚಂದ್ರಘಂಟಾ ದೇವಿಯ ಪೂಜೆ ಮಾಡಿ ಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಳೋಣ.
ವಿಷಯವನ್ನು ಚಂದ್ರಘಂಟ ದೇವಿಯ ಬಗ್ಗೆ ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for all this video.